ಹಾಯ್, ಹಲೋ, ನಮಸ್ತೆ. ಇಂಚಲರ್ ಮತ್ತೆಲ್ಲ ಯಾನೇನಿ ಲಾಗ್ ಮಲ್ಪುಗ ಬಂದು ಮಸ್ತ್ ಲೇಟ್ ಆಂಡ್. ಪದ್ರಾಡು ಅರೆ ಆಂಡ್ ಗಂಟೆ. ಪೂರ ಹೊರತ ಬೇಲೆ ಅದು ಪೂರ ಅದು ಅದ್ದಿಕ್ಕೆ ಓದ್ಪವರ ಕುಲ್ದಿನಿ. ಆಯ್ಗೆ ಎಕ್ಸಾಮ್ ಎಕ್ಸಾಮ್ ಮರಣಿ ಮಂಗಳವಾರ ಬೊಕ್ಕ ಗುರುವಾರ ಅಂದಿತ್ತಂಡು. ಬುಧವಾರ ರಜೆ ಐತೆ ಅಂಚಾದು. ಮಂಗಳವಾರ ಬರ್ಸಕಂದ್ ರಜೆ ಆಂಡ್. ಐಕ್ ಅವು ಪಿರ ಪೋಂಡು ಎಕ್ಸಾಮ್. ಗುರುವಾರ ಒಂಜಿ ಎಕ್ಸಾಮ್ ಆಂಡ್, ರಡ್ಡ್ ಎಕ್ಸಾಮ್. ಐಡ್ದ್ ಬೊಕ್ಕ ಕುಡ ರಜೆ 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 ಅಂದ್ ಅವು ಎಕ್ಸಾಮ್ ಆಯ್ನೇಜಿ. ಇಂಗ್ಲೀಷ್ಲ ಮ್ಯಾಥ್ಸ್ಲ ಕಲ್ತು ಕಲ್ತದಿತ್ತೆ ಪಿರ ಕಲ್ಪೇನೇನಂದು ಗೊತ್ತಿಜ್ಜಿ. ಓದು ಬರೆಯೊಂದುಂಡು ಕೊರ್ನೇನು ಅಂಚ. ಆಯ್ಗ್ ಓದ್ಪವರ್ ಇತ್ತಂಡ ಉಂದೆಕ್ ವ್ಲಾಗ್ ಮನ್ಪರೆ ಆಪುಜಿ. ಆಯ್ಲ ಮೊಬೈಲ್ ದೊಟ್ಟಿಗೆ ಉಪ್ಪುವೆ ಅಂಚಾದ್. ಇತ್ತೆ ಒಂತೆ ಬರೆಯರೆ ಕೊರ್ತೆ ಆಯ್ಗ್. ಇತ್ತೆ ಬೊಕ್ಕ ಒಂಚೂರು ವ್ಲಾಗ್ ಮನ್ಪುಗ ಪಂದ್ ಬತ್ತೇನೆ. ಈ ಬರ್ಸರ್ದ ಅಸ್ರದು ಎಕ್ಸಾಮ್ ಕಲ್ದಿನ ಪೂರ ಮಾತ್ರ ಪೋದು ಐತೆ. ರಜೆ ಜಾಸ್ತಿ ಅದು ಮಾರ್ಕ್ ಜಾಸ್ತಿ ಇಪ್ಪುಣ, ಮಾರ್ಕ್ ಪೂರ ಪೋಪುಣ ದಾನೆ. ಓದಿದಿನ ನೆನಪೋಪುಂಡು. ಇನಿ ಓದಿದಿನ ಎಲ್ಲ ಕೂಡ ಕಲ್ಪೋಡು, ಆತೆ ಕಲ್ಪೋಡು ಅಂಚಾತುಂಡು. ಬರಿ ಬರಿ ಬರಿ. ಅಂಚ ವರ್ಷ ಎಕ್ಕಡೊಂತೆ ಕಮ್ಮಿ ಇತ್ತುಂಡು, ಕೂಡ ಸ್ಟಾರ್ಟ್ ಆತು. ಎಂಕುಲು ರೂಮುಡು ಕುದೊಂದ ಎರಡು ವರ್ಷ ಬರೊಂದುಂಟು. ಬೊಲ್ಲ ಪೂರ ಮಿತ್ತು ಬುಡ್ದುಂಗೆ. ಬೊಲ್ಲ ತೂವರೆ ಪೋಡು ಪಂದೊಂದು ಎನ್ನೊಂದಿತ್ತೀನಿ. ಎನ್ನ ಬಯ್ಯಡ್ ಬನ್ನ ಲೇಟ್ ಆಂಡ್. ಐಡ್ದ್ ಬೊಕ್ಕ ಎಕ್ಸಾಮ್ ಆತ ಬೊರ್ಚಂದ್ ಆಂಡಲ ಮೊನದನ್ ರಜೆ ಸಿಕ್ಕಂಡ್.
ಇಲ್ಲಿ ಪೋಯಿ.
ಇನಿ ತುಕ ಪಪ್ಪಡಕ್ಕೆ ಬೊಲ್ಲೆ ಸಹ ಎಡಪೋಯ್.
ಪಪ್ಪಲೆ ಸೋಪೇರು, ಗುಡ್ಡೆಲ್ಲ ಸೋಪೇರು.
ಗುಡ್ಡೆಗೆ ನಿಕ್ಲೆ ಸೋಪಿನ್ ಗುಡ್ಡೆಡ್ ಏನುಂಡು? ಬೊಲ್ಲ ಉಂಡ ಗುಡ್ಡೆಡ್?
ಗುಡ್ಡಾಡ್ ಸುಮಾರು ಬೊಲ್ಲ.
ಓಲ್ ಗುಡ್ಡೆ? ಹೌದು, ಪೋಯ್ಟ ಪೋಯ್ ನೀವು.
ಅಂಗಿ ಪೂರ ಚಂಡಿ ಆಯ್ತಿತ್ತು ಅದಕ್ಕೆ ಬರ್ನ ಅವು ಅಡಿಗೆ ಗುಡ್ಡೆಗೆ ಚಂಡಿ ಪುಂಡಿ ಅಂತ.
ಆಡ ಬರೆದಾಂಡ.
ಇರ್ನ ಕಾರ್ದ ಇಡೀ ಬರ್ ಆ ನೀರು ನಾವು.
ಬೊಲ್ಲ ಪೂರ ಮುಗಿ ಬೊಕ್ಕ ಬೊಲ್ಲ ತೂವರೆ ಪೋಪಿನ ಪನ್ಪಿ ಲೆಕ್ಕಾಂಡು. ಅಂಚ ಎಂಕಲ್ನ ಅಲ್ಪ ತುದೆ ಉಂಟು, ಮಲ್ಲ ತುದೆ ಉಂಟು. ಐತೆ ಪೂರ ನೀರು ಮಿತ್ತು ಬುಡ್ದಿತ್ತನ್ಗೆ ಪೋತುಜಿ. ಬೊಕ ಐಟ ಕೆಸರು ಮಸ್ತ್ ಉಂಡು, ಅಂಚ ಪೋರೆ ಆಪುಜಿ. ಅಂಚಾದ್ ಪೋಪಿನ ಬೊರ್ಚಿ ಪಂದ್ ಕುದೊನ್ನಿ. ಇನಿ ಪೋಯಿ ಪಂದಿತ್ತೆ ಮೆರಡ ಐಗ್.
ಪಪ್ಪಡ ಬಂತೆ ಬೈ ಬೈ ಬೈ.
ಆಯಗ್ ಎಲ್ಲೆ ಎಕ್ಸಾಮ್ ಇನಿ ನನ್ನ ಎಲ್ಲೆ ರಜೆ ಪಂದ್ ಎಲ್ಲೆ ರಜೆ ಇಜ್ಜಿಡೆ ಯಾನ್ ಕೊಪ್ ಶನಿವಾರನೇ ಪನೊಂದಿತ್ತೆ ರಜೆ ಒಂಜಿ ಕೊರ್ಜೆರ್ಡೆ ಅವು ಎಕ್ಸಾಮ್ ಹೊರ ಮುಗಿಯಾಡ ಏನೇ ಪಂಡ ಎಂಕ್ ಆತ್ ಮಂಡೆ ವೆಚ್ಚ ಆಪುಂಡು ಆಯೆ ಕಲ್ಪವರೆ ಕಲ್ಪು ಬರೆ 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 ಅಂದ್ ಪನೊಂದೇ ಉಪ್ಪೊಡು ಅಂಚಾದ್. ಈ ಬರ್ಸ ಬತ್ತದ ಸುಮಾರು ತೊಂದರೆ ಬರ್ಸ ಇಜ್ಜಿಡ ಬರ್ಸ ಇಜ್ಜಿ ಪಂದ್ ಬರ್ಸ ಬತ್ತಂಡ್ ಬಂದಂಡ ಅಯ್ಯೋ ದೇವರೇ ಬರ್ಸ ಬತ್ತಂಡ ದಾಯೆಗ್ ಬರ್ಸ ಬರೋದುಂಡು ಅಂದಾಪುಂಡು ಪಿದಾಯಿ ಪೋರೆಲ ಉದಾಸೀನ ಆಪುಂಡು ಅಂಚ. ಐಕ್ ಬಾ ಕಿರಂಚಿ ಕಿರಂಚಿ ಆತುಂಡು ಎಂಕುಲೊಂಜಿ ಕ್ಲಾಸ್ ಪೋದು ಬನ್ನ ಮುಟ್ಟ ಬರ್ಸ ಇತ್ತುಜಿ ಪೋನಾಗ ಇತ್ತುಜಿ ಬನ್ನಾಗ ಒಂತಂತೆ ಇತ್ತುಂಡು ಆಂಡಲ ಗೊತ್ತಾಯ್ತು ಮಸ್ತ್ ಇತ್ತುಜಿ ಇತ್ತೆ ಬರೋದುಂಟು ಬೊಕ್ಕ ಬಸ್ ಶುರು ಆತಿನ ಕಮ್ಮಿ ಆತುಜಿ. ಅಂಚ ಚಿಕ್ಕಮ್ಮ ಎಟ್ಟಿ ಮಲ್ತೊಂದುಲ್ಲೆರ್ ಎಟ್ಟಿ ಪಸಂಬತ್ತಿತ್ತೆ ಯಾನ್ ಎಟ್ಟಿ ಬೊಕ್ಕ ಕೋರಿ ಮಲ್ಪೊಡು ಪಂದ್ ನನ ಕೈಪಾತುಜಿ ಕೋಡೆದನೆ ಕೈಪಿತ್ತಂಡು ಅಂಚ ಅದು ಐಟೆ ಸುಧಾರ್ಪುಂಡು. ನಾ ಎಟ್ಟಿ ಕೈಪು ಅವು ಬಯ್ಯಾಗ ಮಲ್ಪು ಬಂದು ಎಟ್ಟಿಲ ಕೋರಿಲ. ಬರೆಯಲ್ಲ ಪೂರ ಫಿನಿಶ್ ಮಲ್ತದ ಹಾಂ ಹಾಂ ಚಿಕ್ಕಮ್ಮ ಎಟ್ಟಿ ಮಲ್ತೊಂದುಲ್ಲೆರ್ ಕಿನ್ನಿ ಕಿನ್ಯ ಎಟ್ಟಿ. ಅಯ್ಯಪ್ಪ ಯಾನ್ ಬೂರ್ನೀನಿ ಜಾಲುಡು ಜಾಲುಡು ಬೂರ್ದು ಏಪಲ ಮೆಲ್ಲಡೆ ಪೋಪೆ. ಇನಿ ಅದ್ವಿ ಕಡೆ ಪಾತೆರೊಂದು ಪಾತೆರೊಂದು ಬತ್ತೀನಿ ಅದ್ವಿ ಕಡೆ ಪಾತೆರ್ ಪಾತೆರ್ದ ಅಡೆಗೆ ಜಾರ್ದು ಬೂರ್ನಿ ಅವು ಕೈ ನೆಟೆ ಒಂತೆ ಬೇನೆ ಉಂಟು ಬೊಕ ಒಂಚೂರು ಸೊಂಟಲ ಬೇನೆ ಉಂಟು. ಜಾರ್ ನಾನೆಲ್ಲ ಬೂರುಂಡಿಗೆ ನಮ್ಮವ್ವ ಲೆಕ್ಕ ಅಂಚ ಒಂದು ಎಟ್ಟಿ ಈತ್ ಮಲ್ತ್ ದೀಯೆರ್ ಕಿನ್ನಿ ಕಿನ್ನಿ ಎಟ್ಟಿ ಅರ್ಧ ಕೆ ಜಿ ಪಸಂಬ ಬೈದಿನಿ ಕೋಡೆ ಸಾಯ್ಬೇರ್ ಪಸ ಹತ್ತಿತ್ತೇರು ಬೊರ್ಚಂದ್ ಫಸ್ಟ್ ಫೋನ್ ಮಲ್ತ್ ಬನ್ನಾಗ ಬೆ ಬೊರ್ಚಂದ್ ಪಂಡೆ ಎಟ್ಟಿಲ ಬಂಗುಡೆಲ ಇತ್ತಂದು ಬೊಕ್ಕ ಬಯ್ಯದನಗ ಆರ್ ಗಾಡಿ ಪಸನ್ನಾಗ ಐಟ್ ಒಂತೆ ಎಟ್ಟಿತ್ತು ಅಂಚ ಆಸೆ ಆಂಡ್ ಎಟ್ಟಿ ತೂದು ಬೆರಿ ಬೇನೆಗ್ ಮಾರಿಯ ಉಷ್ಣತ ಜೋರು ಆಪುಣ ದಾನ್ಯ ಬೆರಿ ಬೇನೆ. ಯಾನ್ ಒಂಚೂರು ಎಟ್ಟಿ ಮಲ್ಪುವೆ. ಚಿಕ್ಕ ಒರ್ತೆ ಮಲ್ತೊಂದುಲ್ಲೆರ್ ಮಂಡೆ ಈತಾಂಡ್ ಐಟ್ ಎಟ್ಟಿ ತೋಜಿಜಿ ಜತ್ತಿನ ಮಾತ್ರ ಈತುಂಡು. ಕೆಲವೆರ್ ಐತ ಚೂಲಿಲ ದೀಪೆರ್ಗೆ ಎಂಕ್ ಉರು ಆಪುಂಡು ಮಂಡೆಗೆತ್ತದು ಐತ ಕಾರ್ಗೆತ್ತದು ಚೂಲಿ ದೀಪೆರ್ಗೆ ಕಿನ್ನಿ ಕಿನ್ನಿ ಐತ ಅಂಚ ದೀವೊಡಿಗೆ ಲಾಯ್ಕ್ ಆಪುಂಡುಗೆ ಆಂಡ ಅವು ನ್ಯರ್ಕ್ ನ್ಯುರ್ಕ್ ಬನ್ನಗ ಚರಂಟೆ ಅಗ್ಗಿಲಕ್ಕ ಆಪುಂಡು. <laughs> ಐಕ್ ಐತ ಚೂಲಿ ಪೂರ ದೀಪುಜ ಕ್ಲೀನ್ ಮಲ್ತ್ ಗೆತ್ತದು ಮಲ್ಪುನು. ಯಾನ್ ಒಂಚೂರು ಎಟ್ಟಿ ಮಲ್ಪುವೆ ಚಿಕ್ಕಮ್ಮ ಒರ್ತೆ ಮಲ್ತೊಂದುಲ್ಲೆರ್.
ಆಂಡ್ ಪೆಜ್ಜಿದ್ ಈತಾಂಡ್ ಎಟ್ಟಿ ಆಯ್ನೀತೆ ಜತ್ತುದಾದ್ ಐತ ಚೂಲಿ ತೂಲೆ ಈತುಂಡು. ಬೇಜಾರಾಪುಂಡು ನೆಕ್ಕ್ ದುಡ್ಡು ಕೊರ್ರೆ. ಎಂಕ್ ಎಟ್ಟಿಗ್ ಐಕೆ ಎಂಕ್ ಮಸ್ತ್ ಎಟ್ಟಿಗ್ ಪಂಡ ಕಾಸು ಕೊರ್ಪಿನಿ ಖಾಲಿ ಚೂಲಿಗೆ ಕೊರೊಡಾಯ್ತ, ಕಾಲ್ ಪಸಿ ಮಾತ್ರ ನಮಕ್ ಸಿಕ್ಕುನು, ಮುಕ್ಕಾಲು ಪಸಿ ದಕ್ಕೊಡಾಯ್ತ. ಐಕೋಸ್ಕರ ಎಂಕ್ ಬಾರಿ ಬೇಜಾರಾಪಿನ. ಆಂಡ ಇಷ್ಟ ಎಟ್ಟಿ ಪಂಡ. ಅವು ಬಟಾಟೆ ಪಾಡ್ದು ಮಲ್ತುಂಡ ಬಾರಿ ಸೋಕಾಪುಂಡು. ತೌತೆಗ್ಲ ಲಾಯ್ಕ್ ಆಪುಂಡುಗೆ ತೌತೆ ಕರುಕು ಮುಡ ಮಾತ. ಯಾನ್ ತೌತೆ ಎಂಕ್ ಆಪುಜಿ, ಅಂಚಾದ್ ತೌತೆ ಪಾಡುಜಿ. ಪಾಂಡ ಯಾನ್ ತೌತೆದ ಕೈಪೆ ತಿನ್ಪುಜಿ. ಐಕೋಸ್ಕರ ಬಟಾಟೆಗ್ ಪಾಡ್ದು ಮನ್ಪುನು ಲಾಯ್ಕ್ ಆಪುಂಡು. ಇತ್ತೆ ಅವು ಕೈಪು ಬಯ್ಯಗೆ ಇತ್ತೆ ಮಲ್ಪುಜಿ. ಇತ್ತೆ ರೆಡಿ ಮಲ್ತ್ ದೀನ್ ಕಡೆಯರೆ ಪಾಡ್ದುಂಡು. ಅಂಚ ಅವು ಅದು ಅದೇ ನಮಗೆ ಮೊಬೈಲ್ ಪಸಿ ಅಡೀತೆ ಆಯೆ ಉಂದು ಮಲ್ಪರ ಕೇನುಜಿ, ಬರೆಯರೆ ಓದರೆ ಕೇನುಜಿ. ಐಕೋಸ್ಕರ ಮೊಬೈಲ್ನ ಸೈಡೇ ದೀಪಿನ. ಆಯೆಗ್ ಎಕ್ಸಾಮ್ ಅಂದ್ ಪನಿ ಬೊಕ್ಕ ಯಾನ್ ಒಂಜಿ ವಾ ಲಾಗ್ಲ ಮಲ್ದಿಜಿ, ವಾ ಕುಕ್ಕಿಂಗ್ಲ ಮಲ್ದಿಜಿ, ವೀಡಿಯೋ ಮಲ್ದಿಜಿ. ಅವು ಮೊಬೈಲ್ ಪಸೊಂದು ಕುಲ್ಲಿ ಅಡೆ ಯಾನ್ ಆಯೆಲ ಪಾರ್ ಬರ್ಪೆ ಅಡೆಗೆ ಇಜ್ಜಿಡ ತೂವೊಂದೇ ಕುದೊನ್ವೆ. ಈತೆ ನರಕದೆ ಜೋಕುಲು ಒಂಚೂರು ಮಲ್ಲ ಆವನ ಪಂಗ ಐಕ್ಲಾದೆ ಓದನ ಮುಟ ಏತ್ ಪಂಡಲ ಇಜ್ಜಿ. ಮರನೀರ್ ದಿಂಚಿ ಬರೆಯೊಂದುಲ್ಲೆ ಇತ್ತೆ ಕುಡ ಕೊರ್ನೆಲ ತಪ್ಪು ಏನಾಂಡಲ ಒಂಜಾಂಡಲ ತಪ್ಪು ಮಲ್ತೊಂಬರ್. ಅದೇ ಒಂದು ಪೋರೇಜಿ ಜಿಂಡ ತುತ್ತೆ ತಡೆ ಪೋರೇಜಿ ಬರೆದಾಜಿಡ ಇಜ್ಜಿ ಬರೆದಾಜಿಡ ಪೋರೇಜಿ.
ಉಂಡು ಉಂಡು ಉಂಡು. ಉಂಡು ಉಂಡು ಉಂಡು.
ಈಕೇನು ಜತ ಕೇ ಏನು ಕೇನು ಸರಿಟೆ ಬರೆ ಪೂಜಾ, ಸರಿಟೆ ಬರೆ ಪೂಜಾ.
ನಂಗೇನು? ಅಮ್ಮ ಅಮ್ಮ ಮುಡ್ಕೆ. ತುಜೆ ಚಾಹಿಯೆ.
ಪಪ್ಪಡಿ ಏವನ್ ಯಾನ್ ತುತ್ತೆ ತಡೆಲ ಸ್ವಲ್ಪ.
ಯಂ ಯಂ ಬಂದ ಬರ್ತೀರ.
ಹ್ಮ್ ಈ ಬಂಡ ಬರ್ಪೇರು.
ಅಂಗ್ ಕೋಡೆ ಬರಲಿ ಬಂದ ಅರೆಗೆ ಫೋನ್ ಒಂದು ಬಂಚಿನ ಅಂತ ಐತೆ.
ಅಂಚಾದೆ ಈ ಹಾಳಾತಿ ಆರ್ ಪನ್ಯ ಪೂರ ಕೇನ್ವೇರತ ಅರ್ನ ಪೋಡಿಗೆಜಿ ನಿಕ್ ಖಾಲಿ ಅಮ್ಮ ಮಾತ್ರ ನೆರ್ಪಿನತ ಪಪ್ಪದಾಲ ಮನ್ಪುಜಿ. ಅಂಚಾದ್ ನಿಕ್ ಅರ್ನ ಪೋಡಿಗೆ ಪಪ್ಪನಗಲ ಪೋಡಿಗೆ ತಿನ್ನ ಸಮಾತ್ವೈ ರಡ್ಡ್ ಬೆರಿಕ್ ರಡ್ಡ್ ಕೊರ್ತ್ವೇರಡ ಪಪ್ಪನ ಏನ ಪಿಟ್ಕು ಬಿಡ್ಕತ ಎನ್ನ ಪೆಟ್ಟದ ಲೆಕ್ಕ ಬುಡ್ದು ಜೊತೆ ತೋರ್ತು <laughs> ಕೈತು ಬೂರ್ದುನ್ಗೆ ಕೈತು ಬೂರೋಡು ಬೂರ್ಜಿಡ ಉಂಡತ ಬೂರ್ದಿವಯ.
ಕೊಡ್ತೇನೆ. ಕಟ್ಟು ಕೂಡುದು. ಅಮ್ಮ, ಒಂದು ಯಾರು ಒಂದು ಲೆಸನ್ ಒಂದು ಒಂದು ಒಂಟೆ ಮತ್ತು ಕುದುರೆ ಲೆಸನ್ ಅಂದತೆ.
ಹ್ಮ್
ಅವು ಫುಲ್ ಬರೆ ಒಂಟೆ.
ಹ್ಮ್ ಬರತನ ಇಜ್ಜಿ ಅರ್ಧನೇ ಬರತೀನಿ, ಅರ್ಧಲ ಬರತಿಜ್ಜಿ ಕಾಲ್ ಬರತೀನಿ.
ತಪ್ಪ ಬರವಲ್ಲಿಗೆ ಯಾನ್ ತೂತಿನ ದಾಲೆಜ್ಜಿ ಮೇಲೆ.
ಹ್ಮ್
ಬರೇ ಬರ್ತಿ ಈಗ ತಪ್ಪ ತಪ್ಪ ಪತ್ತು.
ಬೂರೋಡ್ ನಿಕ್ಕು ಅವು ಕಲ್ಪಾಯಿನಗಲೇ ಮಾತ್ರ ಗೊತ್ತು ಜೋಕ್ಲೆ ಜೋಕ್ಲೆ ಕಲ್ಪಾಯಿನಗಲೇ ಮಾತ್ರ ಗೊತ್ತು.
ಅವನ ಮುಳ್ಳು.
ನಿಕ್ಕಂತೂ ಇರತ್ತೇನ್ ಸಲ ಕಲ್ಪೊಡು ಅದ್ವಿ ಬರೆ ಅದ್ವಿ ಓದು ಒವ್ವತ್ತು ಉಂದತ್ತ.
ಆಯಾಗ ಕಲ್ಪ ದಾಯ ಸಸುಗು ವರ ಬಿ ಪಿ ಶುಗರ್ದ ಮಾತ ಮಾತ್ರೆ ಗೆತೊಂದೇ ಆಯೆ ಕಲ್ಪೊಡು. ಇಜಿಂಡ ಇಜಿಂಡ ಆಪುಜಿ. ಆ ನಮೂನಿ ಉಪದ್ರ ಉಂಡಾಯನ. ಅವು ಆಯಗ್ ಒಂಚೂರು ಬರೆಪವೆ ಯಾನ್, ಬರೆಯರೆ ಕೊರ್ತೇವೆ. ನನ ಒಂಚೂರು ಫಿನಿಶ್ ಆವೊಡು. ಐಡ್ದ್ ಬೊಕ್ಕ ಕೈಪು ಕೈಪು ಗೊತ್ತುಜ್ಜಿ ಏನ ಇತ್ತೆ ಇತ್ತೆ ಮಲ್ಪುಜಿ. ಕೋರಿಲ ಅಂಚನೆ ಮೇರ್ ಕನ್ಪೆ ಅಂತೆರ್. ತಿದ್ದಿಜ್ಜೆರ್ ತಿದ್ದಿ ಕೋರಿ ಮಲ್ತಿನದಗ ತಿದ್ದಿನ ನೆನಪಾಪುಂಡು. ಅವೇ ಚಿಕ್ಕಮ್ಮಡ ಪನ್ಪಿನಿ ಅರೆನ್ನ ಫೋನ್ ಮಲ್ತ್ ಬರ್ರೆ ಪನ್ನೆ ಇನ್ನೆ ಅಂದ್. ಅರೆಗ್ ಬಯ್ಯ ಬತ್ತುಂಡ ಕಾಂಡೆ ಪೋಡು, ರಜೆ ಇಜ್ಜಿ ಅರೆಗ್ ಅಂಚ. ಐಕ್ ಕೋರಿ ಮಲ್ಪನಾಗ ತಿದ್ದಿನಿ ಎನ್ನುಂಡು. ಅರೆಗ್ ಅಲ್ಪ ಇಜ್ಜಿ ತಿನ್ರೆ ಪಂಡ ಪಿದಾಯ್ಡ್ ಆರ್ ಜಾಸ್ತಿ ಆದ್ ಪೋಪುಜೆರ್ ಪಿದಾಯ್ ಕಂಟ್ರೆ ಪೂರ. ಬೊಕ ಅವ್ಲು ವೆಜ್ಜೆ ಹಾಸ್ಟೆಲ್ಡ್ ಧರ್ಮಸ್ಥಳತ ಒಂದಂದು ಅವ್ಲು ಉಲಾಯಿ ಕೊನೊದ್ಲ ತಿನ್ಪುಜೆರ ಅಂದ್. ಅಂಚ ಅಂಚಾದ್ ಅರೆಗ್ ಅರೆನ್ ಎನ್ನುಂಡು ಎಂಕಲೆ ಕೋರಿ ತಿನ್ನಗ. ಐಕ್ ಚಿಕ್ಕಮ್ಮಡ ಪನ್ಪಿನಿ ತಿದ್ದಿನ ಬರ್ರೆ ಅನ್ನೆ ಅಂದ್. ಪನ್ಪೆಂತೇರ್ ಅರೆಗ್ ಅವೇ ಬರ್ಪೆರಿಜ ಗೊತ್ತುಜ್ಜಿ. ನಾ ಒಂಚೂರು ಆಯ್ಕ್ ಬರೆಪವೆ, ಐಡ್ದ್ ಬೊಕ ಸಿಕ್ಕುವೆ. She she she.
ಏ ಇದೆಯಲ್ಲ ಒಡೆಯಪ್ಪ.
ಅಂಚ ಕೈ ಬಂಡ ಬರ್ಪುಂಡ ಕೈಗೆ ಕೈಗೆ.
ತೋಡುಡು ಮೀನುಂಡಿಗೆ ಅಂಚ ಅದ್ವಿಕ್ ಒಂಚೂರು ಟೈಮ್ ತಿಕ್ಕರೆ ಜಾ ತೋಟದಡೆಗೆ
ಕೈ ಪಂಡ ಬಲ್ಪುಂಡು ಐತೆ.
ಇಂಚ ದೂರ ಇಂಚ ದೂರ.
ಪೋಪಿನಿ ಮೀನ್ ತೂವರೆ. ಐಟ್ ಕಪ್ಪರಂಟೆಲ್ಲ ಉಂಡು, ಕಿನ್ಯ ಕಿನ್ಯ ಮೀನುಲು ಉಲ್ಲ.
ಅಂಚ
ಅಂಚ ಅವೇನ್ ಪತ್ತ್‌ಗಂದ್ ಐಕ್ ಬಾಟ್ಲಿ ದೀಪಿನಿ ಅಂಚ ಪೂರ ಮಲ್ತೊಂದುಪ್ಪುವೆ.
ತುಲೆ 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 ಬಲ ಬತ್ತೀನಿ ಬಲ.
ಅವಳು ಕಪ್ಪರಂಟೆಯ ಮೀನತ್ತು.
ಕಪ್ಪರಂತೆ ಎತ್ತಿಯಾರು ಮೀನ್ ಒಲ್ತೀನಿ.
ವನಸ್ಪುರ ಅದು ಅಂತ ಜೆತ್ತಿನಿ ಜೆತ್ತದಾದಿತ್ತೆ ಮೀ ಕೋರಿ ಕನತಂಡು ಮೀನ್ದ ಕೈಪಾಂಡು ಎಟ್ಟಿದ ಕೈಪು. ಇತ್ತೆ ಉಂದು ಕೋರಿದ ಕೈಪು ಮಲ್ಪೊಡು ಕಂದೆರ್. ಅವೆನ್ ನನ ಕ್ಲೀನ್ ಮಾತ ಮಲ್ತುದು ನನ ಅವೇನು ಮಲ್ಪುನು.
ಕೋರಿ ನೆಟ್ಟ್ ಮೂಜರೆ ಕೆಜಿ ಉಂಡಾಂದ್ ಒಂತೆ ಸುಕ್ಕ ಮಲ್ಪುನು. ಎಂಕ್ ಬೊಕ ಕಬಾಬ್ ಕೆಲವು ದಿನ ಆಂಡ್ ತಿನಂದೆ. ಐಕ್ ಕಬಾಬ್ ಮಲ್ಪುಗ ಪಂದ್ ಒಂತೆ ಪೀಸ್. ಉಂದೆನ್ ಇತ್ತೆ ರಡ್ಡ್ ಮೂಜಿ ಸಲ ದೆಕ್ಕುದು ಬಸತ್ತೆ. ಅರ ಒಂಜಿ ಒಂಜಿ ಲಾಯ್ಕ್‌ಡ್ ಚೆಕ್ ಮಲ್ತುದು ಐಕ್ ಪಾಡ್ನು. ಎಂಕವು ಸರೀಟೆ ತೂವೊಡು ಚಿಕನ್ ಐಟ್ ಏನಾಲ ಉಂಡಾ ಏನ ಎಂಚಿನ. ಯಾನ್ ಬೇತೆ ಏರೆನ ಚಿಕನ್ ಮಲ್ಪ ಕ್ಲೀನ್ ಮಲ್ಪರೆ ಬುಡ್ಪುಜಿ, ಯಾನೇ ಕ್ಲೀನ್ ಮಲ್ಪುನು. ಎಂಕ್ ಮಸ್ತ್ ಉರು ಆಪುಂಡು ಇಜ್ಜಿಂಡ ಅಂಚ.
ಒಂಜೊಂಜಿ ಒಂಜಿ ಒಂಜಿ ಚೆಕ್ ಮಲ್ತದು ಎಂಚ ಉಂಡಂದು ತೂದು. ಫಸ್ಟ್ ದೆಕ್ಕೊಂದೆ ರಡ್ಡ್ ಸಲ ಚೆಕ್ ಮಲ್ತದ ಏನು ಪಾಡ್ದು. ಅವೇ ಪಿದಯಿ ಪೋಪಿನಿ ಮೇರ್ ಪೋಯಿ ಬಂತೇರು ಆಂಡ ಮುಗಾಲ ಆತುಂಡು ಉದಾಸೀನ ಆಪುಂಡು ಅವು ಜೆತ್ತುಲ ಕಿನ್ನತ. ನಾನು ಒಡೆಲ ಪೋಪಿನ ಬೊಡ್ಚಿ ಕುಲ್ಲುಗಲ್ಲ. ಅಂಚ ಯಾನ್ ಉಂದೆನ್ ರಪ ರಪ ಕ್ಲೀನ್ ಮಲ್ಪೆ. ಬೊಕ್ಕ ಪೋಪಿನಾಂಡ ಲೇಟ್ ಆಪುಂಡು. ಬೊಕ್ಕ ಬತ್ತದ ಮಲ್ಪರೆ ಕುಡಲ ಬಂಗ ಆಪುಂಡು ಅವು ಪೋದು ಬತ್ತದು. ಉಂದೆನ್ ರಪ ರಪ ಕ್ಲೀನ್ ಮಲ್ತುದು ಬೊಕ್ಕ ತುಕ ದಾದ ಮಲ್ಪ ಆಂಡ್. ಉಂದು ಉಂದೆಕ್ ಏನೆಕ್ ಸುಕ್ಕೋಗು ಉಂದು ಕಬಾಬ್ ಗಂದು ಗೆತ್ತದಿಯೆ. ಕಾಪುಣ ಏನಾಪುಣ ಗೊತ್ತು ಜನಿಪುಣ ಜೋರು ಬರ್ಸಾರೊಂದುಂಡು ಪಿದಾಯ್ಡು ಗಾಳಿ ಬರ್ಸ ಅಂಚಾದ್ ಗೊತ್ತುಜ್ಜಿ ಕರೆಂಟ್ ಪೋಂಡ ಮಿನಿ ದಾಲಿಜ್ಜಿ ಸುಕ್ಕ ಏನ ಎಂಚ ಆಪುನ ಗೊತ್ತುಜ್ಜಿ. ಯಾನ್ ಬೆಳ್ಳುಳ್ಳಿ ಕಬಾಬ್ ಮಲ್ಪೊಡಂದಿತ್ತೆ, ಒಂದು ಕರೆಂಟ್ ನಂಬರ್ ಆಪುಜಿ ಇಂಚನೆ ಕಬಾಬ್ ಬೊಕ ಮೂಲೆಂಕ್ ಕಷಾಯ ರೆಡಿ ಆಗ್ತದೆ ಮುಲ್ಪ. ಅವು ಜೀರಿಗೆ ಕಷಾಯ ಐಕ್ ಕಡಿರ ಬೇರೆದ ಬೂರ್ ಪಾಡ್ದು ಅವೇನ ಕಷಾಯ ಮಲ್ದೀನಿ. ಎಂಕ್ ಬೆರಿ ಬೇನೆಗ್ ಎಂಕ್ ಸುಮಾರು ದಿನ ಉಂಟು ಬೆರಿ ಬೇನೆ ಕಮ್ಮಿ ಇಜ್ಜಿ. ಅಂಚ ದಿನಾಲ ಅವೇನು ಕಷಾಯ ಪರೊಂದಿಲ್ಲ ಯಾನ್. ಐಟಸಲದಂತ ಎಂಕ್ ಕಮ್ಮಿ ಆತುಂಡು. ಅವು ಲಾಯ್ಕ್ ಆಪುಂಡು ತಂಪು. ಐಕ್ ಅವುಂದ ಮಲ್ತದ ಯಾನ್ ಬೊಕ ಐಕ್ ಒಂಚೂರು ನೆಯ್ಯಿ ಪಾಡ್ದು ಅವೇನು ಯಾನ್ ಪರ್ಪೆ ಶೋಕ್ ಆಪುಂಡು. ಅದ ಬೆಚ್ಚ ಬೆಚ್ಚ ಪರೊಡು ಆಂಡ ಒಂಥರ ಅವು ಕಡಿರ ಬೇರೆ ಉಂದಾಪುಂಡು ಆಂಡ ಮಸ್ತ್ ಲಾಯ್ಕ್ ಅವು. ಹೊರಡೆ ಬರ್ಸಾರನ್ನು ಉಂಡಲೆ ಎಂಕಿದೆ ನೆಟೆ ನಡಪರೆಲ್ಲ ಉಂದಾಪುಂಡು ನೆಟೆ ನೀರು ಬೋರ್ದು ಉಪ್ಪುಂಡು ಅಂತ. ಅವು ನೀರು ಏನ ಪಂಡ ಜಾರುಂಡು ಎಂಕಲ್ನ ಅಲ್ಲೇ ಮಡಲ್ ಪಾಡ್ದುಂಡು ನಡಪುನಲ್ಪ. ಜೋರು ಬರ್ಸಾರೊಂದುಂಡು ಗಾಳಿಲ ಬತ್ ಬರೊಂದುಂಡು. ಜೋಕುಲು ಬಾಲ ಸಂಸ್ಕಾರ ಪೋತ ಬಾಲ ಸಂಸ್ಕಾರ ಪೋತಿನ ಮಿತ್ತು చెప్పು ಎಂಕಲ್ನ ಒಂಜಿ ಕೂರೆ ಆಯೆಗ್ ಮಿತ್ತು ಪೋರೆ ಆಪುಜಿ ಕುಂಟೆ ಪೂರಾ ನೇನು ತಿರ್ತಬಾರ್ದು ಕುಂಟ ಮಿತ್ತು ಮಲ್ಪೊಡು ಎಂಕ್ ಮಿತ್ತು ಮಲ್ಪರೆ ನಾಲ್ ಮುಡಿ ತಾತಲ್ಲೇ ಒಂಜೇನ ಮಲ್ತು ಬಾರ್ದಿನ ಚಂಡಿ ಮಲ್ತು ಬಾರ್ದಿನ. ಹ್ಮ್ ಶಿಮಾಪುಂಡ ಬುಡಡೆ ಚಿಕ್ಕಮ್ಮ ನಾಯಿನ ಅಲ್ಪ ಜಪ್ಪಡ. ಕರೆಂಟ್ ಪೋಂಡು ನೀ ಪಾಡ್ಯಾರ ಒಂಚೂರು ಕರೆಂಟ್ ಇಜ್ಜಿ ನಾನ ಏನ ಮನ್ಪುನ ಗೊತ್ತಿಜ್ಜಿ. ಬತ್ತಂಡಾಣಿ ಅಂಕಲ್ ಅಂಚಿ ಪೋಂಡ ಪಕ್ಕ ಬರ್ಪುಜಿ ಅವಳ ಇನಿ ಆದಿತ್ಯವಾರ ಬರ್ಪುಂಡಿಜ್ಜ ಗೊತ್ತಿಜ್ಜಿ. ಬತ್ತುಂಡ ಅಂಕಲ್ಲ ನಸೀಬ್ ಜೋರು ಬತ್ತುಂಡು ಬರ್ತ ಇತ್ತೆ ಜೋಕುಲು ಬಾಲ ಸಂಸ್ಕಾರ ಪೋತ ಪೋನ ಮುಟ ಸಿಕ್ಕಿಜಿಡೆ ಯಾವ ಈ ವರ್ಷ ಸಿಮ ಬರ್ತಾ ಉಂಟು. ನಾನು ಅವನೇಕೆ ಕ್ಯಾನ್ಸಲ್ ಅಂತದೆ ತಂಚಿ ಪೋಪಿನ. <laughs> ಬಾರಿ ಆಸೆ ಹಿಡಿತೀನಿ ತುದೆ ತಂಚಿ ಪೋಕ ಬಂದು. ಆಂಡ್ ಒಂದೇನು ಇಂಚ ಬರ್ಸತ್ತನ ಪೋರೆ ಆಪುಜಿ. ಜೋಕ್ಲೆನ್ ಲೆಸೊಂಪೋಡು ಎಂಕುಲಾಂಡ ಪೋತ್ಪ ಏನಾಂಡಲ ಮನ್ಸದು. ಜೋಕುಲು ಅನ್ವಿಲ ಅದ್ವಿಕ್ಲ ಎದ ಕೊಡು ಇಂಚಿ ಪನೊಂದುಲ್ಲೆರ್ ಅಂಚಿ ಪೋಯಂದ ಐಟ ಪೋರಲ ಆಪುಜಿ ಕೆರೆಂಚಿಡ್ ಉಂದಾತನ್ಗೆ. ಒಂಚ ಅರ್ಧ ಮುಟ್ಟಂಡ ಜೋಕ್ಲೆಗ್ ಒಂಚೂರು ಲೆಸಂ ಪೋಯ್ ಪಂದ್ ಆಂಡ ಆಪುಜ. ಏಯ್, ಒಂದು ನಾಯಿ ಎನ್ನ ತರೇನ್ ಫಸ್ಟ್ ಅಗ್ಗಿದ್ ಒಯ್ಪುನ್ ಹೇಳ. ಬಾಯಿ ಬಣ್ಣ ಬಾಯಿ ಇಂಚ ಮನ್ಪುಣ ಇಂಚ. ಏಯ್, ನಕ್ಕು ನಕ್ಕು ನಡೆಗೆ ಕಾಯ್ತು. ನಾನು ತಕ್ಕ ವಾಚ ಮಾಡ್ತೆ ನಿಕ್ಕಜ್ಜಿ, ನಾನು ತಕ್ಕ ವಾಚ ಮಾಡ್ತೀನಿ. ಆ ಕೈ ಕೋರಿದ ಪರಿಮಳ ಬರ್ತನ ಅಂದು ಅನ್ಸೋದು. ಅಲ್ಲಿ ಒಂದಿ ಕಷಾಯ. ಬರ್ಸೋಡು ಕರೆಂಟ್ ಬರ್ಪುಂಡು ಇಜ್ಜ ಗೊತ್ತುಜ್ಜಿ. ನಾನು ಕೋರಿ ಕೈಪ್ ಮಲ್ಪರ ತಯಾರು ಮಲ್ಪೆ. ಐತದೆಲ್ಲ ರೆಸಿಪಿ ಪಾಡುಜಿ ಯಾನ್ ಕತ್ತಲೆಗ್ ಪಾಡೋಡಾಪುಡು. ಯಾನಿತ್ತೆ ವಾರಿ ಲಾಗ್ ಮಲ್ತೊಂದಿಲ್ಲ ಬನ್ನಾಗ. ಈ ನಮೂನಿಲ ಲಾಗ್ ಮಲ್ಪೊಡಾತ. ಏನೇ ಕಾರಣ ನಿಗಲೆ ಕೂಡ ಎಣ್ಣು ಮಲ್ಪೊಡಾತ ಯಾನು. ಬೊಕ ಕೋರ್ದ ಕೈಪ್ ಪೂರ ಆಯಿ ಬೊಕ್ಕ ಯಾನು ಲಾಗ್ ಸ್ಟಾರ್ಟ್ ಮಲ್ಪೆ. ಅದ ಮುಟ್ಟ ಸುಮಾರು ಬೇಲೆ ಉಂಡು. ಆ ಮೊಬೈಲ್ ಪಸಂ ಕುಲ್ಲಿಯಡ ಆ ಬೇಲೆ ಆಪುಜಿ. ಮೊಬೈಲ್ ಪಾತ್ರದ ಇಂಚನೆ ಪಾತ್ರದ ನಿಕಲ್ಡ ಪಾತ್ರೊಂದೇ ಉಪ್ಪೊಡಾಪುಂಡು ಅಂಚಾದ್. ಯಾನು ಕೋರಿದ ಕೈಪೂರ ಮಲ್ತಾದ್ ಬೊಕ್ಕ ಸಿಕ್ವೆ. ಕೋರಿದ ಟೇಸ್ಟ್ ತೂನ ತಿಕ್ವೆ. ನಿಕಲೆಗ್ಲ ಒಂಚು ಗಡಿ ಗಡಿ ಒಂಜಿ ಗಡಿ ಕೊರ್ರೆ ಆಪುಂಡು ಅಂಚ ಸಿಕ್ಕಗ ಬೊಕ್ಕ. ಒಂಜಿ ರಡ್ಡ್ ಲೆಕ್ಕ ಅನ್ಪ್ಲೆ.
ಮಣ್ಣು.
ಕರೆಂಟ್ ಬತ್ತುಂಡು ಬಾಜರಲ್ಲಿ.
ಮುನ್ನೆ ಅದು ಮುನಿ.
ಒಂಜಿ ಅಜ್ಜ ಮೂಂಜಿ ಮನ್ನಿ.
ಅದು ಮುನಿ ಅದು.
ಅಜ್ಜ ಮೂಂಜಿ ನಂಜು.
ಮುನಿ.
ಒಂದು.
ಒಂದು ಏಯ.
ಏಯ ಮೂ ಮೂರು.
ನಾಲ್ಕು.
ನಾಲ್ಕು ಟಾಕು.
One,
Two,
two,
three,
four,
three ಉಂಟು.
ಮೂರು.
ಪೋಯೋ ಆ ಪೋಯೋ.
ಎಂಟು.
ಫೈವ್.
ಫೈವ್.
ಸಿಕ್ಸ್.
ಸಿಕ್ಸ್ ಮೂರು.
ಮುನಿ ಮುನಿ.
ಸಿಕ್ಸ್.
ಸೆವೆನ್.
ಟೆನ್.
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 ಸೆವೆನ್ ಉಂಡು.
Seven eight nine.
ನಾಲ್ಕು.
ಒಂದು ಒಂಜಿ.
ಒಂಜಿ.
ಉಂಡು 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 ಉಂಡಿಯಾ ಉಂಡು.
ಆಲ ಊಲ
ಎಲ್ಲ ಒಂದು ಕಲ್ಲ ಚಿಕ್ಕಿ ಬಿದ್ದ, ಚಿಕ್ಕ ಬಿದ್ದ. ಯಾರು ಚಿಕ್ಕಿ ಬಿದ್ದ? ಕಳ್ಳ.
ಕಳ್ಳ.
ಯಾರು ಕಳ್ಳ? ಸೇಫ್ಟಿ ಲಾಕರ್ ಹಿಡ್ದಿಪ್ಪಿ, ಸೇಫ್ಟಿ ಲಾಕರ್ ಅತ.
ಅಂದು.
ಅನ್ಯ ಅವ ಎಂಜ ನಿಮಿನಿ, ಅವ ಎಂಜಿನ ನಿಮಿನಿ ಅನ್ಯ.
ದೊಡ್ಡ.
ಎಂಕುಂಡ ಎಂಕುಂಡ ಮಾಮಿ ಗೊಪ್ಪನ.
ಮಂಚಾಲು ಪೋಯಿ.
ಮಾಮಿ ಗೊಪ್ಪನ. ಹಾಂ, ಮಂಚಾಲು ಪೋಯಿ. ಹಾಂ ಹಾಂ ನೆನ್ನೆಗೆ ತೊನ್ಗ. ಹಾಂ, ಮಸ್ಟಿಗೆ ತೊನ್ಗ ಚಾಕಿ ಮಸ್ಟಿಗೆ ತೊನ್ಗ. ಅಕ್ಕ ಬರ್ಚಿ ಅಲಿಜ್ಜೋಲತ ನಮ್ಮನೆ ಬೈ ಅಲಿಜ್ಜೋಲ್. ಅಲ್ಲಿ ಹೋತಿರಲ್ಲ ಗೊತ್ತಿಜ್ಜೆ. ಅನ್ನೆಲೆಜ್ಜ ಅಕ್ಕಲೆಜ್ಜೋಲ್ ನಮ್ಮನೆ ಪೋಯಿ ಮಂಚಕಲ್ ಪೋಯಿ ನಮ್ಮನೆ ಅವ. ಆಯ್ತು, ಜಾಗ್ರತೆ ಇರ್ದಿಲ್ಲ, ಜಾಗ್ರತೆ ಇರ್ದಿಲ್ಲ. ಏನ್ ದೀಪಿನ ತೂತಾರ್ ಮಗ ಐತೆ. ಕರೆಂಟ್ ಫೋನ್ ಬರೋದಿತ್ತು. ಅಂಚ ಇತ್ತೆ ಕೋರಿದ ಕೈಪು ಮಲ್ಪರ ರೆಡಿ ಮಲ್ತೊಂದಿಲ್ಲ ಯಾನ್. ಬೇಯರದಿತ್ತೆ ಕೋರಿದ ಕೈಪು. ಬೊಕ್ಕ ಅವೇ ಕರೆಂಟ್ ಇಜ್ಜ ದಾನ್ಯ ಅಂದೇನೊಂದಿತ್ತ. ಕರೆಂಟ್ ಬತ್ತಂಡು ಧಾನ್ಯ ಪುಣ್ಯೋಡು ಪೂರ ಫ್ರೆಶ್ ಆದ್ಯಾನ. ಐಡ್ದ್ ಬೊಕ್ಕ ಕೈಪು ಮಲ್ಪರನೆ ಕುಲ್ಲಿನಿ. ಇಜ್ಜಿಂಡ ಲೇಟ್ ಆಪುಂಡು ಮಸ್ತ್. ಕರೆಂಟ್ ಬನ್ನ ಮುಟ ಕಾತುಂಡ ಅಂದ್. ಬೊಕ್ಕ ಮೂಲು ಬೆಯ್ಯರದಿತ್ತೆ, ಮೂಲು ಬೇರೆದಿತ್ತೆ ಕೋರಿ. ಐಡ್ದ್ ಬೊಕ್ಕ ಐಡ್ದ್ ಬೊಕ್ಕ ಮೂಲು ಮಸಾಲ ಪಾಡ್ದಿತ್ತೆ ಚಿಕನ್ಗ್, ಕಬಾಬ್ಗ್, ಸಾರಿ, ಕಬಾಬ್ ಮಲ್ಪರೆ. ಒಂದು ಏನ ಬೆಳ್ಳುಳ್ಳಿ ಕಬಾಬ್ ಮಲ್ಪುಗಂದು ಎನ್ನೊಂದಿತ್ತೀನಿ. ಬೆಳ್ಳುಳ್ಳಿ ಕಬಾಬ್ ಮಲ್ಪರೆ ಆಯ್ತು, ಬೆಳ್ಳುಳ್ಳಿನ ಕಡೆ ಅಂಚ ಇತ್ತೆ ನಾರ್ಮಲ್ ಕಬಾಬೇ ಮಲ್ಪುನು. ಇಲ್ಲಡೆ ಮಸಾಲ ಮಾತ ಪಾಡ್ನಿ. ಪಿದಾಯ್ದ ದಾಲ ಪಸಂಬು ಇಜ್ಜಿ, ಮುಂಚಿದ ಪೊಡಿ ಮಾತ್ರ ಒಂಜಿ ಪಿದಾಯ್ದ. ಬೊಕ ನಮ್ಮನೆ ಇಲ್ಲಡಿತ್ತಿನ ಏನ ಮಾತ ಉಂಡವೇನೆ ಪಾಡ್ನಿ. ಕೊತ್ತಂಬರಿ ಪೊಡಿ, ಜೀರಿಗೆ ಪೊಡಿ ಮತ್ತು ಮಲ್ತದಿತ್ತೆ. ಅಂಚ ಅವೇನೆ ಪೂರ ಪಾಡ್ದು ಮಸಾಲ, ಕಬಾಬ್ ಮಸಾಲ ಪಾಡ್ದಿತ್ತೆ. ಇತ್ತವೇ ಆಂಡ್ ಮಗಗ್ ಬಯ್ಯಾಗ ಎಕ್ಕಡ ಓದ್ಪದಿನೇ ಬರ್ತೇನೆ. ಬಯ್ಯ ಓದ್ಪವರೆ ಆಯ್ಜಿ. ಆಯ್ ಟಿ ವಿ ತೂವೊಂದುಲ್ಲೆ. ಏನ ಅವತಾರ ಪುರುಷ ಒಂದುಂಡಿಗೆ ಇತ್ತೆ ಒಂಚೂರು ಆಯ್ಗ್ ಓದ್ಪವೊಡು. ಬೊಕ್ಕ ಇತ್ತೆ ಕೈಪಾನಗ ಗಂಟೆ ಆಂಡ್, ಗಂಟೆ ಏಳರೆ ಏಳರೆ ಅವ ಬತ್ತನ್. ಕರೆಂಟ್ ಪೋಪಿನ್ ಬರ್ಪಿನ್ ಪೋಪಿನ್ ಬರ್ಪಿನ್ ಆತೆ. ಅಂಚ ಅದಂತ ಲೇಟ್ ಆಂಡ್, ಇಜ್ಜಿಂಡ ಬೇಗ ಆತು. ಈ ಬರ್ಸಡು ಗಾಳಿ ಬರ್ಸ ಆಂಡಲ ಅಂದು ಆ ಗಾಳಿಗ್ ಪೋಂದಿನ ಕರೆಂಟ್ ಪೋ ಪಾಪ ಅಗುಲದಾದ ಅನ್ಪುನು. ಅಂಚಾದ್ ಇತ್ತೆ ಕೋರಿ ಬನ್ನ ಮಂಜಲ್ ದೀತೆ, ಬನ್ನ ಮಂಜಲ್ಗ್
ಆಯಿ ಬೊಕ್ಕ ಐಟ್ ಜೋಕ್ಲೆಗ್ ಗೆತ್ತಿ ಓಡು ಸುರುಕಿ ಆತುಂಡು. ಎಂಕ್ ಖಾರದ ಬೊರ್ಚಿ, ಎಂಕ್ ಉಂದು ಗೆತ್ತಿಲೆ ಮುಂಚಿ ಪಾಡೊಡು ಗೆತ್ತಿಲ್ಲ ಅಂದ್ ಆತುಂಡು. ಅನ್ವಿಲ ಬರ್ಪೊಲು. ಕೋರಿತ್ತಿನನಿ ಅವ್ಲಿತ್ತುಂಡ ಉಂಬೆ ಪೋಪೆ ಅಡೆಗ್, ಮೂಲಿತ್ತುಂಡ ಆಲ್ ಇಡೆ ಬರ್ಪೊಲು ಅಂಚ. ಅಲ್ಲ ಬರ್ಪೊಲು. ಅಲ್ಲ ಓದೊಂದುಲ್ಲಲ ದಾನೆ ಇತ್ತೆ. ಓದ್ಪ ಓದ್ಪದ ಎಂಕಲೆಗೆ ಸಾಕಂಡ್ ಮಾರ್ರೆ, ಏನು ಏತ್ ಓದ್ಪವನ. ಆ ಒಂಜಿ ಎಕ್ಸಾಮ್ ಒಂಜಿ ಆತುಂಡು ಬಂದಾಂಡ ರಗಲೇಜ್. ಉಂದು ಕಲ್ಪೈನೇನೆ ಕಲ್ಪೊಡು, ಇನಿ ಕಲ್ಪದು ಎಲ್ಲೆ ಕೂಡ ಕೊರ್ನ ಬೇತೆನೆ ಅಂಚ ಅದು ಬಂಗ ಅದು ಓದ್ತುಂಡು. ಯಾನ್ ಶನಿವಾರ ತಾನೇ ಬರಂದಿತ್ತೆ, ರಜೆ ಒಂಜಿ ಇಜ್ಜಿಡ ಯಾವು ರಜೆ ಇಜ್ಜಿಡ ಯಾವು ಅಂದ್. ಆಂಡ ಶನಿವಾರ ಎಲ್ಲ ರಜೆ ಅಂಡ್ ಎಕ್ಸಾಮ್ ಆದ್ ಪೋಂಡ ಆದ್ ಪೋಪು. ನಮಲೆ ಉಪ್ಪನಗ ಎಲ್ಲಿ ಅಪ್ಪನಗ ಅಂಚನೆ ಎಕ್ಸಾಮ್ ಎಲ್ಲಿ ಅಪ್ಪನಗತ್ತು ಹೇಗೆ ಮಲ್ಲ ಬೊಕ್ಕ ಎಕ್ಸಾಮ್ ಒಂಜಿ ಆತುಂಡೆ ಅದು ಏತ್ ಓದುನು ಏತ್ ಓದುನು ಒಂಜಿ ಆತುಂಡೆ ಅದು ಅಂದ್ ಎನ್ನೊಂದಿತ್ತುಂಡು. ಇತ್ತೆ ಜೋಕುಲ್ನ ಇಟ್ಲ ಅಂಚನೆ ಒರ ಆತುಂಡೆ ಅದು ಅಂದ್. ಬೊಕ ಜೋಕ್ಲೆ ಕಲ್ಪವರೆ ಮಸ್ತ್ ಬಂಗ ಆಪುಂಡು. ಎನ್ನ ಮಗನ ಪೋಕ್ರಿ ದಕ್ಕಿತ್ತಿನ ಜೋಕ್ಲೆಗಂತೂ ಮಸ್ತ್ ಬಂಗ. ಶಾಲೆ ಟೀಚರ್ಸ್ನಕುಲು ಎಂಚ ಪಾಪ ಕಲ್ಪವೆರ ಆ ದೇವರೇ ಗೊತ್ತು. ಅಣ್ಣ ಮೊಗಲ್ನ ಕ್ಲಾಸ್ಡ್ ಜಾಸ್ತಿ ಜೋಕುಲು ಹೆಂಗೆ ಗೊತ್ತಿತ್ತಿನ ಲೆಕ್ಕೊಡು ಪೋಕ್ರಿ ಲೆಪ್ಪುನು ಅಂಚಾದ್. ಅವೇ ಆಯೆಲಾ ಈ ಕಡೆ ಟೀ ತೂವೊಂದುಲ್ಲೆ. ಆಯಗ್ ಮಂಡೆ ಬೆಚ್ಚನೆ ಇಜ್ಜಿ. ಎಕ್ಸಾಮ್ ಅಂದ್ ಎಂಕ್ ಮಂಡೆ ಬೆಚ್ಚ, ಆಯ್ ಮಂಡೆ ಬೆಚ್ಚಗೆ ತನ್ನುಜಿ. ಬುರೋ ಒಂದು ಟೀ ತುಪ್ಪಿ. ಛೀ, ಎಕ್ಸಾಮ್ the tea ತುಪ್ಪಿ. ಆಯಡ ಒಂಚೂರು ಓದಲೆ ಪಂಡೆ ಆಯ್ಜ್ ಆಯ್ ಅಜ್ಜಿನಗಲ್ನ ಟುಕ್ಕುದೊಂದು ಟೀ ತುಪ್ಪಿ ನರಕದೆ. ಕೋರಿ ಸುಕ್ಕಾಂಡು ನಾನೇ ಯಾನ್ ಕಬಾಬ್ ದಿತ್ತೆ ಮೊದಲು. ಕಬಾಬ್ ಒಂಜಿ ಆಂಡ ಬೇಲೆ ಮುಗಿಯುಂಡು ಅಂಚ. ಇಂದಕ್ಕೆ ಯಾನ್ ಕಬಾಬುಗು ಮಸಾಲ ಪಾಡ್ಡೆ, ಕಾರ್ನ್ಫ್ಲವರ್ ಒಂತೆ ಗೋಧಿ ಸಾರಿ ಏನೋ ಕಡಲೆ ಹಿಟ್ಟು, ಐಡ್ದ್ ಬೊಕ್ಕ ಒಂಚೂರು ಮೈದಾ, ಐಡ್ದ್ ಬೊಕ್ಕ ಮುಂಚಿದ ಪೊಡಿ, ಕೊತ್ತಂಬರಿ ಪೊಡಿ, ಬೊಕ್ಕ ಜೀರಿಗೆ ಪುಡಿ, ಮಂಜೊಲು, ಬೊಕ್ಕ ತೆತ್ತಿ ಪೂರ ಪಾಡ್ದು ಒಂಚೂರು ಗರಂ ಮಸಾಲ ಪಾಡ್ದೆ. ಪಾಡ್ದು ಉಂದೇನ ಮಿಕ್ಸ್ ಮಲ್ದಿತ್ತೆ. ಮಿತ್ತುಡು ಒಂದು ಏನೇ ಬೇರ್ಸೊಪ್ಪು ಬೇರ್ಸೊಪ್ಪು ಪಾಡ್ದೆ. ಏನಿತ್ತೆ ಫುಲ್ ಮಿಕ್ಸ್ ಮಂತದೆ ಯಾನು. ಓ ಕೊಕ್ಕ ಬೋಜೆ ಎನ್ನ ಮರ್ಮೈ ಬತ್ತೆ ಕೊಕ್ಕ ಬೋಡ್ಗೆ. ನಿಗಲ್ಲ ಗೂಡು ಡಿಜ್ಜ ಗೂಡು ಉಂಡತ ಕೊಕ್ಕ ಗೂಡು ಕೊಕ್ಕ ಉಂಡತ. ಹ್ಮ್ ಗೂಡು ಕೊಕ್ಕ. ಹಾ ಚೀಪಿ ಯಾವ ಉಪ್ಪಾಡ್ ಉಪ್ಪಾಡ್ ಉಪ್ಪಾಡು ಎನ್ನ ಮರ್ಮೈ. ಒಂದು ಮಸಾಲ ಬುಡ್ಪೆ ಎಣ್ಣೆ ಕಾಯ್ದುಂಡು, ಲಾಯ್ಕ್ ಕಾಯ್ದುಂಡು ಎಣ್ಣೆ.
<laughs> ಏನವೇ? ಏನವು?
ಅಂಚಲದ ಬಿತ್ತು ತಿಂತೀನಿ.
ಪಾಡ್ಗೆ. ಬಾಯಿ ದಿವರ ಪ್ರಸಾದ ಒಂದು ಬಾಯಿ ದಿವರ ಎನ್ನ ಮಗೆದುಲೆ ಆ ಮೆಗ್ಗೆ ಬತ್ತೆ ಬಂದಿತ್ತಿನ ಗೊಬ್ಬನ ಪೂರ ದೊಡ್ಡ ಪಾಡ ಕಿಂಜ ಕಿಂಜ ಅತಿ ಕಿಂಜ ಕಿಂಜ ಪೆಜ್ಜಿದ ಪಾಡೈಕ ಮಲ ಮಲ ಮಾತ್ರ the.
ಕಾಡಿ.
ಇದು ಕಾಯಿಂಡು ಎಪ್ಪು ಬಂದೇನು. ಆಂಡ್ ಕಬಾಬ್ ಕಬಾಬ್ ಪೂರ ನಾನು ಉನ್ಪಿನಿ ಅದು ಆರುಷ್ಣ ಮನಸಾಂಡು ಆಯ್ಗೆ ಉನ್ಪಯೆ. She ಲಕ್ಕ ಅಂಚ ಬಬ್ಬದಿವರಲ್ಲಿ ಅಂದತ್ತಿ ಆರುಷ್ ಉಂಡೆ.
ನಾನು ಯಾನು ಮುಂದೆ.
She ಅಂಗಿಲೆಜ್ಜಿದ ಆನೆ ಜಜ್ಜಿ ನರಕ ಪೂರ ಗುಲ್ಲ ತೂಪೆ. ಆಯ್ ನಾಚಿಕೆದ ನರ ನಿಜ ನಾಚಿಕೆ.
ಬಾಡಿ.
ఆయన ಬಾಡಿ ಸಿಕ್ಸ್ ಪ್ಯಾಕ್ ಅತ್ತ ఆయన ఆయన ಮೂಲ್ಪುರ ಸೆವೆನ್ ಸೆವೆನ್ ಫೋರ್ಟೀನ್ ಪ್ಯಾಕ್. ಕೊಕ್ಕ ಬೇಡ. ಹಾಂ ಬಲ ಉಂಟು ಕೊಪ್ಪೇನು ಉಂಟು ಎక్కడ ಕೊರ್ನ ಬರ್ಚುಂಡ ಚಿನ್ನೆ ಮೊನ್ನೆ ತಿನ್ನಿ ಜೊತೆ.
ಅಮ್ಮ ಅಮ್ಮ.
ಪೋಲೆ ಕೈ ದಕ್ಕಲೆ ಪೋಲೆ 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 ಬಾಬಾ ఆయన ಕೈ ದಕ್ಕಲ ಪೋ.
ಬಾಬು ಕೈ.
ಆತಂಡು ಕೋಟಿಂಗ್ ಪೂರ ಲಾಯ್ ಬಸದಳು ಬೊಕ ಮುಂದ್ಲಾತಂಡು ಏನೇ ಕ್ರಿಸ್ಪಿ ಲಾತಂಡು ಲಾಯ್ಕೊಂಡು ಬೊಕ್ಕನೆ ತಿನ್ಕ. ಇತ್ತೆ ತಿನ್ನಾಗ ಉನ್ನ ಉನ್ನ ಕಮ್ಮಿ ಆಪುಂಡು ಇತ್ತೆ ತಿಂದ. ಸಾಕತ್ತುಂಡು.
ಕುಲ್ಲಿ ಅಂಕಲು ಚಿಕನ್ ಸುಕ್ಕ, ರೈಸ್, ಕಬಾಬ್ ಇಲ್ಲ ಬೈದೊಲ್ತಲೆ ಎಂಕಲ ವಿ I P ಆಯನ ಬೇಲೆ ಬೇತನೆ ಒಂದುಂಟು. ಖಾಲಿ ಕಬಾಬ್ ತಿನ್ನೊಂದು ಕುದೊನ್ನದು. ಕಬಾಬ್ ಒಂಜಿ ಖಾಲಿ, ನುಪ್ಪು ಒಂಜಿ ಚೂರು ಬಾಯಿ ದಿತ್ತು ಜೊಲ. ಬೇಗ ನುಪ್ಪು ಅನಸ ಹೊಡಿತೆ. ಆರ್ಲ ಕುದೊಂದೇರು ಯಜಮಾನ್ರು. ಎಂಚಾತನಿಗೆ ಕೈಪು? ಕೋರಿ ಕೈಪ್ ತಿನ್ನೊಂದು ಇಡೆಗೆ ಈ ವಿಡಿಯೋನು ಎಂಡ್ ಮಲ್ಪೆಲ್ಲ ಆಗುನು. ಏರೆಂಕೆ ತೊರ್ತು ಸಬ್ಸ್ಕ್ರೈಬ್ ಮಲ್ದು ಜರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಹಿಂಗೆ ಸಪೋರ್ಟ್ ಮಲ್ಪಲೆ.